ಬಂದ್ಬಿಟ್ಟಿರುತ್ತಾಗಲೇ ತುಂಬಾ ತೀವ್ರ ಆಗಿರುತ್ತೆ. ಅದಕ್ಕೆ ಅವರು ಮನೆ, ಮಗ, ಹೆಂಡತಿ ಎಲ್ಲ ಬಿಟ್ಬಿಟ್ಟು 25ನೇ ವರ್ಷ ಇದ್ದಾಗ ಅವ್ರು ಹೋಗ್ಬಿಡ್ತಾರೆ ಸನ್ಯಾಸಿ ಆಗಕ್ಕೆ. ಅವಾಗ ಈ ಮಗುಗೆ 3 ವರ್ಷ ಆಗಿರುತ್ತೆ ವಿಶ್ವನಾಥ್ ಅವರಿಗೆ. 3 ವರ್ಷ ಆಗಿದ್ದಾಗ ಶ್ಯಾಮಸುಂದರಿಗೆ ಏನೋ ಗೊತ್ತಾಗ್ಬಿಡುತ್ತೆ, ನಮ್ಮ ಗಂಡ ಸನ್ಯಾಸಿ ಆಗಕ್ಕೆ ಹೋಗಿದ್ದಾರೆ, ಇನ್ನು ಈಗ ಏನ್ ಮಾಡ್ಬೇಕು, ಮಗನಿಗೆ ಶ್ಯಾಮಸುಂದರಿ ಅವರ ಅಮ್ಮನೇ ಸಾಕ್ಬೇಕು, ಆಯ್ತಾ. ಅದಕ್ಕೆ ಅವರು ಆ ಮಗುಗೆ 3 ವರ್ಷ ಇದ್ದಾಗ ವಿಶ್ವನಾಥ್ಗೆ ಅವ್ರ ತಾಯಿ ಸಾಕ್ತಾರೆ ಚೆನ್ನಾಗಿ. ಸಾಕ್ಬಿಟ್ಟು ಅವನು 3 ವರ್ಷ ಯಾವಾಗ ಆಗುತ್ತೆ ವಿಶ್ವನಾಥ್ಗೆ, ಅವಾಗ ಶ್ಯಾಮಸುಂದರಿ ಕಾಶಿ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಕಾಶಿ ಹೋಗಕ್ಕೆ ಪ್ಲಾನ್ ಮಾಡ್ತಾರೆ. ಅವಾಗ ಅವರು ಕಾಶಿಗೆ ಹೊರಡ್ತಾರೆ, ಅಮ್ಮ ಮತ್ತೆ ಮಗ ಹೊರಡ್ತಾರೆ. ಅವಾಗ ಬಸ್ಸು ಟ್ರೈನ್ ಏನು ಇರ್ಲಿಲ್ಲ. ಅಮ್ಮ ಇವ್ರ ಅಮ್ಮಗೂ ಈಜಾಡಕ್ ಬರೋದಿಲ್ಲ, ಮಗು ಮತ್ತೆ ಈಗ ಹೆಂಗ್ ಮಾಡೋದು, ಕುತ್ಕೊಂಡ್ರೆ ಹಿಡ್ಕೊಂಡಿದ್ದಾರೆ, ಇಬ್ರು ಈಜಾಡಕ್ ಬರಲ್ಲ. ಮಗುನ್ ಸೇವ್ ಮಾಡಿದ್ದಾರೆ, ಬಟ್ ಹಡಗು ಈಜು ಮಾಡಕ್ ಆಗಲ್ಲ, ಹಡಗು ಹೋಗಕ್ ಆಗಲ್ಲ, ಯಾಕಂದ್ರೆ ಈಜು ಬರಲ್ಲ. ಅವಾಗ ಏನ್ ಮಾಡ್ತಾರೆ, ಅಲ್ಲಿ ಒಬ್ರು ಅಂಬಿಗರ ಅಂತ ಇರ್ತಾರೆ. ಅಂಬಿಗರ ಅಂತಂದ್ರೆ ನಾವು ಮೀನ್ ಮಾತ್ರ ಮಾಡ್ಕೋಬಹುದು, ಮೀನ್ ಹಿಡಿತಾ ಇರ್ತಾರಲ್ಲ ಅಲ್ಲಿ, ಅವ್ರು ಬಂದ್ಬಿಟ್ಟು ಅಮ್ಮ ಮಗನ ಇಬ್ಬರು ಸೇವ್ ಮಾಡ್ತಾರೆ. ಯಾರನ್ನ, ಶ್ಯಾಮಸುಂದರಿ ವಿಶ್ವನಾಥ್ ನೀರಲ್ಲಿ ಬಿದ್ದಿರ್ತಾರಲ್ಲ, ಅವ್ರನ್ನ ಅಂಬಿಗರು ಬಂದ್ಬಿಟ್ಟು ಸೇವ್.